ಸಮಕಾಲೀನ ಕನ್ನಡ ಕವಯತ್ರಿಯರ ನಡುವೆ ವಿಶಿಷ್ಟವಾದಂಥ ಧ್ವನಿಯುಳ್ಳಂಥವರು ಸವಿತಾ ನಾಗಭೂಷಣ್. ಇವರು 1961ರಲ್ಲಿ ಚಿಕ್ಕಮಗಳೂರಿನಲ್ಲಿ ಜನಿಸ್ತಾರೆ. ಶಿವಮೊಗ್ಗದಲ್ಲಿ BCom ಮತ್ತು ಮೈಸೂರಿನ ಅಂಚೆ ಮತ್ತು ತೆರಪಿನ ಶಿಕ್ಷಣ ಸಂಸ್ಥೆಯಿಂದ ಇತಿಹಾಸದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೀತಾರೆ. ಅಂಚೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದಂಥ ಇವರು ನಾ ಬರುತ್ತೇನೆ ಕೇಳು, ಚಂದ್ರನನ್ನು ಕರೆಯಿರಿ ಭೂಮಿಗೆ, ಹೊಳೆಮಗಳು, ಜಾತ್ರೆಯಲ್ಲಿ ಶಿವ ಮುಂತಾದ ಕವನ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಸ್ತ್ರೀಲೋಕ ಅನ್ನುವಂಥ ವಿಶಿಷ್ಟ ನಿರೂಪಣೆಯುಳ್ಳ ಕಾದಂಬರಿಯನ್ನು ಕನ್ನಡ ಸಾಹಿತ್ಯ ಜಗತ್ತಿಗೆ ನೀಡಿದ್ದಾರೆ. ಇವರ ನಾ ಬರುತ್ತೇನೆ ಕೇಳು ಅನ್ನುವ ಕವನ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಪ್ರಸ್ತುತ ವಾಚನ ಮಾಡಲಿರುವ ಯುದ್ಧ ಕವನವನ್ನು ಅವರ ಕಾಡುಲಿಲ್ಲಿ ಹೂಗಳು ಸಂಕಲನದಿಂದ ಆರಿಸಲಾಗಿದೆ. ಕವನದ ಶೀರ್ಷಿಕೆ ಯುದ್ಧ. ನಾನು ನನ್ನ ದೇಶದ ಗಡಿಯನ್ನು ಕೊಳೆಯದ ಹೆಣಕ್ಕೆ ಹೋಲಿಸುತ್ತೇನೆ. ನಿತ್ಯ ಕಾವಲು ಕಾಯುವ ನೂರು ಕಣ್ಣುಗಳಿಗಾಗಿ ದುಃಖಿಸುತ್ತೇನೆ. ನಾನು ನನ್ನ ದೇಶದ ಗಡಿಯನ್ನು ಕೊಳೆಯದ ಹೆಣಕ್ಕೆ ಹೋಲಿಸುತ್ತೇನೆ. ನಿತ್ಯ ಕಾವಲು ಕಾಯುವ ನೂರು ಕಣ್ಣುಗಳಿಗಾಗಿ ದುಃಖಿಸುತ್ತೇನೆ. ಹಸಿರು ಉಸಿರಾಡದ ಮರಗಳಿಗಾಗಿ, ಗೂಡು ಕಟ್ಟಿದ ಹಕ್ಕಿಗಳಿಗಾಗಿ, ಬೇವನ್ನೇ ನೆಚ್ಚಿ ಸಾಯುವ ಕೋಗಿಲೆಗಳಿಗಾಗಿ ದುಃಖಿಸುತ್ತೇನೆ. ನೀರವತೆಯಲ್ಲಿ ನರ್ತಿಸುವ ಸದ್ದುಗಳ ಆಕ್ರಂದನಗಳ ಜುಗಲಬಂದಿ ನನ್ನನ್ನು ಕಂಗೆಡಿಸುತ್ತದೆ. ನೀರವತೆಯಲ್ಲಿ ನರ್ತಿಸುವ ಸದ್ದುಗಳ ಆಕ್ರಂದನಗಳ ಜುಗಲಬಂದಿ ನನ್ನನ್ನು ಕಂಗೆಡಿಸುತ್ತದೆ. ಕೆಂಪು ಸೂರ್ಯನನ್ನು ಹಣೆಗಿರಿಸಿಕೊಂಡು, ಹಳದಿ ಸೇವಂತಿಗೆಯನ್ನು ಮುಡುಗಿರಿಸಿಕೊಂಡು ನಿರೀಕ್ಷೆಯಲ್ಲೇ ನಲುಗಿ ಹೋಗುವ ನೂರು ಹೆಣ್ಣುಗಳಿಗಾಗಿ ದುಃಖಿಸುತ್ತೇನೆ. ಬೆಳದಿಂಗಳ ರಾತ್ರಿಗಳನ್ನು, ಮಲ್ಲಿಗೆಯ ಹಗಲುಗಳನ್ನು ಮುದ್ದಿಸಬೇಕಾದ ಕಣ್ಣುಗಳು ಯಮನ ಕಣ್ಣುಗಳಲ್ಲಿ ಮುಗುಳು ನಗುವುದು ನನ್ನನ್ನು ಕಂಗೆಡಿಸುತ್ತದೆ. ಬೆಳದಿಂಗಳ ರಾತ್ರಿಗಳನ್ನು, ಮಲ್ಲಿಗೆಯ ಹಗಲುಗಳನ್ನು ಮುದ್ದಿಸಬೇಕಾದ ಕಣ್ಣುಗಳು ಯಮನ ಕಣ್ಣುಗಳಲ್ಲಿ ಮುಗುಳು ನಗುವುದು ನನ್ನನ್ನು ಕಂಗೆಡಿಸುತ್ತದೆ.
ಯುದ್ಧ ನನ್ನನ್ನು ಕಂಗೆಡಿಸುತ್ತದೆ, ಬುದ್ಧ ನನ್ನನ್ನು ಸಂತೈಸುತ್ತಾನೆ. ಯುದ್ಧ ನನ್ನನ್ನು ಕಂಗೆಡಿಸುತ್ತದೆ, ಬುದ್ಧ ನನ್ನನ್ನು ಸಂತೈಸುತ್ತಾನೆ.